ಡೆಲ್ಲಿಯಲ್ಲಿ ಬೃಹತ್ ವೋಟ್ ಚೋರಿಯ ವಿರುದ್ಧವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ರಾಮಲೀಲಾ ಮೈದಾನದಲ್ಲಿ 1 ಗಂಟೆಗೆ ಆ ಪ್ರತಿಭಟನೆ ಸಭೆ ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿಯ ವತಿಯಿಂದ ಆಯೋಜನೆ ಮಾಡಲಾಗಿದೆ. ಈ ಪ್ರತಿಭಟನೆಗೆ ರಾಜ್ಯದಿಂದ ಕನಿಷ್ಠ 10,000 ಜನ ಹೋಗ್ತಾ ಇದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯರವರು,
INS
ಉಪಮುಖ್ಯಮಂತ್ರಿಗಳು ಹಾಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ DK Shivakumar ಅವರು, ಮಂತ್ರಿಮಂಡಲದ ಸದಸ್ಯರು, ಶಾಸಕರು, ಕಾರ್ಯಕರ್ತರು ಎಲ್ಲರೂ ಕೂಡ ಆ ಪ್ರತಿಭಟನೆಯಲ್ಲಿ ಭಾಗಿಯಾಗಲಿದ್ದಾರೆ. ವೋಟ್ ಚೋರಿ ಏನು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಹಾಗೂ Election Commission of India vote ಚೋರಿ ಎಲ್ಲ ವೋಟಿನ ಡಕಾಯಿತಿ ಮಾಡಿದ್ದಾರೆ ಅವರು. ಅದರ ಮೂಲಕ ಹಲವಾರು ರಾಜ್ಯಗಳಲ್ಲಿ ಜನ ಆದೇಶದ ವಿರುದ್ಧ ವೋಟ್ ಚೋರಿ ಮೂಲಕ, ವೋಟಿನ ಡಕಾಯಿತಿ ಮೂಲಕ ಗೆದ್ದಿದ್ದಾರೆ. ಮಹಾರಾಷ್ಟ್ರ ಇರ್ಬೋದು, ಹರಿಯಾಣ ಇರ್ಬೋದು, ಮೊನ್ನೆ ನಡೆದಂತಹ ಚುನಾವಣೆಗಳಲ್ಲಿ
BR
ಬಿಹಾರಲ್ಲೂ ಕೂಡ ವೋಟ್ ಚೋರಿ ಮೂಲಕ ಗೆದ್ದಿದ್ದಾರೆ ಅಂತ ನಾವು ನೇರ ಆರೋಪ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ 96% ಸ್ಟ್ರೈಕ್ ರೇಟ್ BJPಗೆ ಮತ್ತು JDUಗೆ ಅಂತ ಹೇಳಿದ್ರೆ ಅದು ನಂಬಕ್ಕೆ ಸಾಧ್ಯ ಇಲ್ಲ. ನಿತೀಶ್ ಕುಮಾರ್ ಅವರಿಗೆ ಕಣ್ಣು ಕಾಣಿಸಲ್ಲ, ಕಿವಿ ಕೇಳಿಸಲ್ಲ, ನಡೆಯೋಕ್ಕಾಗಲ್ಲ. ಯಾವ ಘನ ಕಾರ್ಯ ಮಾಡಿದಂಥ ಜನ ಇವತ್ತು ಅಷ್ಟು ಸೀಟನ್ನು ಕೊಟ್ಟು ಗೆಲ್ಲಿಸಿದ್ದಾರೆ ಅಂತ ಇವತ್ತು ಕೂಡ ಅವರ ಪಕ್ಷದವ್ರಿಗೆ ಅವ್ರಿಗೆ ನಂಬಕ್ಕಾಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿಯ ನಾಯಕತ್ವದಲ್ಲಿ, ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವದಲ್ಲಿ ದೊಡ್ಡ ಒಂದು ಕಾರ್ಯಕ್ರಮ, ಪ್ರತಿಭಟನಾ ಕಾರ್ಯಕ್ರಮ ಡೆಲ್ಲಿ ಹಮ್ಮಿಕೊಂಡಿದ್ದಾರೆ. ರಾಹುಲ್ ಗಾಂಧಿಯವರ ಹೋರಾಟ ಕೇವಲ ಚುನಾವಣೆಗೆ ಮಾತ್ರ ಅಲ್ಲ, ನಮ್ಮ ಓಟು ನಮ್ಮ ಹಕ್ಕು, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಬುಡಮೇಲು ಮಾಡಿದಂತಹ ಕೇಂದ್ರ BJP ಸರ್ಕಾರ ಮತ್ತು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಶಾಮೀಲಾಗಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳನ್ನು ಹಾಗೂ ಅವರ ಅಲಯನ್ಸ್ ಪಾರ್ಟ್ನರ್ ಅಭ್ಯರ್ಥಿಗಳನ್ನ ಗೆಲ್ಲಿಸೋಂಥ ಕೆಲಸ ಅವ್ರು ಮಾಡ್ತಾರೆ. ಇದು ಹಿಂದೆ ಕಾರಣದ ಕೈಗಳಿವೆ, ದೊಡ್ಡ ಷಡ್ಯಂತ್ರ ಆಗಿದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಹೋರಾಟ ಆರಂಭ ಅಲ್ಲ, ನಿರಂತರ ಜನರನ್ನು ಜಾಗೃತಿಗೊಳಿಸುವಂತಹ ದೊಡ್ಡ ಕೆಲಸ ಕಾಂಗ್ರೆಸ್ ಪಕ್ಷದ ವತಿಯಿಂದ ರಾಹುಲ್ ಗಾಂಧಿ ನಾಯಕತ್ವದಲ್ಲಿ ನಡೀತಾ ಇದೆ. ನಿನ್ನೆ ತಾನೇ ಮಾಹಿತಿ ಸಿಕ್ತು, ಅಲಂಡ್ ಕ್ಷೇತ್ರದಲ್ಲಿ ಗುತ್ತೇದಾರರ ಮಗ ಶಾಮೀಲಾಗಿದ್ದಾನೆ ವೋಟ್ ಚೋರಿಯಲ್ಲಿ ಅಂತ ಮಾಹಿತಿ ಕೂಡ ಸಿಕ್ಕಿದೆ. ಒಟ್ಟಾರೆ BJPಯವರು ಎಲೆಕ್ಷನ್ ಕಮಿಷನ್ನ ತಮ್ಮ ಕಪ್ಪಿ ಮುಷ್ಟಿಲಿ ಇಟ್ಕೊಂಡು ಅವ್ರಿಗೆ ಎಲ್ಲಿ ಗೆಲ್ಲಿಸ್ಬೇಕು, ಹೇಗೆ ಗೆಲ್ಲಿಸ್ಬೇಕಂತ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಇವತ್ತು ದೇಶದಲ್ಲಿ ಎಲೆಕ್ಷನ್ ಕಮಿಷನ್ ಬಗ್ಗೆ ಜನ ವಿಶ್ವಾಸ ಕಳ್ಕೊಂಡಿದ್ದಾರೆ. ಎಲೆಕ್ಷನ್ ಕಮಿಷನ್ ಆಗಿ ಉಳಿದಿಲ್ಲ, BJP commission ಆಗಿ ಪರಿವರ್ತನೆ ಆಗಿದೆ. ಯಾವ ರೀತಿಯಲ್ಲಿ CBI, ED, ITನ ತನ್ನ ಮುಂಚೂಣಿ ಘಟಕಗಳಾಗಿ ಪರಿವರ್ತನೆ ಮಾಡಿಕೊಂಡಿದ್ದಾರೆ, ಅದೇ ರೀತಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅದನ್ನು ಕೂಡ ತಮ್ಮ ಹತೋಟಿಯಲ್ಲಿ ಇಟ್ಕೊಂಡು ಚುನಾವಣೆ ಓಟನ್ನು ಕದಿಯುವಂಥ ಕೆಲಸ ಇವತ್ತು BJP ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರ ಆದೇಶದ ಮೇರೆಗೆ, ಅಮಿತ್ ಶಾ ಆದೇಶದ ಮೇರೆಗೆ ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ರಾಜ್ಯದಲ್ಲೂ ಕೂಡ ಹೋರಾಟ ಮಾಡುವಂಥ ಕೆಲಸ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೇವೆ.